ನಾ ಬರ್ತೇನೆ ಸ್ವಾಮಿಗಳ ಮೀಟಿಂಗ್ ಕುಂಡ್ದ ಇಬ್ಬರು ಹೊರ ನಾವು ಒಬ್ಬರೇ ಶಕ್ತಿ ಸಾಲತ್ ನನಗೆ, ನೀವು ನನ್ನ ಕೈ ಜೋಡಿಸ್ಬೇಕಂತ ಹೇಳಿದ್ದೀನಿ ಅವ್ರಿಗೆ. ನಾನು ಕೈ ಜೋಡಿಸ್ಬೇಕು. ನಾವೀಗ ಈಗ ಸ್ಟಾರ್ಟ್ ಮಾಡಿದ್ವಿ. ನಾವು ಭಾರತೀಯ ಜನತಾ ಪಾರ್ಟಿ ಅಂದ್ರೆ ನಾವು ಅದನ್ನೇ ಅನಿವಾರ್ಯ ಹೋಗಿದ್ದನ್ನ. ನಾವು ಕಾಂಗ್ರೆಸ್ ಪಕ್ಷ ಐದು ಬಾರಿ ಶಾಸಕ ಇದ್ನಿ, 2 ಸಲ ಬಿಜೆಪಿ ಆಗಿದ್ದೀನಿ. ನನಗೆ ಕಾಂಗ್ರೆಸ್ ಕೆಟ್ಟ ಮಾಡಿರಕ್ಕಿಲ್ಲ. ನನಗೆ ಬಿಡಾಕ ಕಾರಣ ಓನ್ಲಿ ಒಬ್ಬ ಮನುಷ್ಯನಿಂದ ಕೆಲವೊಂದು ಜನ ನಮ್ಮ ಕೂಡಿ ಷಡ್ಯಂತ್ರ ಮಾಡಿ ಹೊರಗೆ ಬಂದ. ಅದು ಸ್ವಾಮಿಗಳು ಹೇಳ್ಯಾರ. ಅಲ್ಲಿ ಬಿಜೆಪಿ ಬೆಳೆಯೋಣ, ಅಲ್ಲಿ ಒಂದು ಷಡ್ಯಂತ್ರ ಮಾಡ್ರ, ಅದಕ್ಕೂ ಹೆದರಿಲ್ಲ. ಆ ಸ್ವಾಮಿಗಳು ಅಂದ್ರೆ ನೀವು ರಮೇಶ್ ಅವ್ರು ನೀವು ತಡೆದಪ್ಪ, ಬೇರೆ ಯಾರು ಉಳಿದು ತೆಗೆದ್ರೆ ನನ್ನ ಮನೆಗೆ ಬಂದ್ರೆ ಷಡ್ಯಂತ್ರ ಆದಾಗ ಸ್ವಾಮೀಜಿಯವರು, ನಮ್ಮ ಸ್ವಾಮೀಜಿ ಮತ್ತು ಮಾಧವ ಚೆನ್ನಯ್ಯ ಅವರು 7-8 ಸ್ವಾಮಿ ಬಂದು ಧೈರ್ಯ ಕೊಡಕ್ಕೆ ಬಂದ್ರೆ ನನಗೆ. ಹೊಳ್ಳಿ ಸ್ವಾಮಿಗಳು ನಾನು ಇಂಥ 100 CD ಬಂದ್ರೆ ಅಂಜುವುದಿಲ್ಲ, ನೀವು ಅಂಜಬೇಡ ಗಪ್ಪ ಅಂತ ಹೇಳಿ ಅವತ್ತು ಹೇಳಿದ್ನ ಅವ್ರಿಗೆ. ನಮ್ಮ ಮನೆಗೆ ಬಂದಿಲ್ಲ, ಇಂಥ 100 CD ಬರಲಿ, ನಾನು ಅಂಜುವುದಿಲ್ಲ. ಇನ್ನ ಜನರಿಗೆ ಮೋಸ ಮಾಡಿ ನಾನು ಅನ್ಸ್ತಿದ್ನಿ. ನಾನು ವೈಯಕ್ತಿಕ ಷಡ್ಯಂತ್ರ ಆದ್ನ ಹೆದರುವುದಿಲ್ಲ. ದೇವರದನು ತಂದೆ ಆಶೀರ್ವಾದ, ಜನರ ಆಶೀರ್ವಾದ ಹೆದರುವುದಿಲ್ಲ. ಅವತ್ತು ಹೇಳಿದ್ನಿ. ಇವತ್ತು ಭಾಳ ಸಂತೋಷದ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9 News.